ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ತೆನಾಲಿರಾಮ ಬಿಡಿಸದೇ ಇರುವಂತಹ ಸಮಸ್ಯೆಗಳೇ ಇಲ್ಲ, ಕೃಷ್ಣದೇವರಾಯ ಯೋಚನೆ ಮಾಡುವಂತಹ ವಿಚಾರಗಳೇ ಇಲ್ಲ. ಯಾಕೆ ಅನ್ನೋದನ್ನು ಈ ಒಂದು ಕತೆ ನಿಮಗೆ ಸಾದರಪಡಿಸುತ್ತದೆ. ತೆನಾಲಿರಾಮ ಹೇಗೆ ಪ್ರತಿಯೊಂದು ವಿಚಾರದಲ್ಲೂ ಬುದ್ಧಿವಂತಿಕೆಯನ್ನು ಹೊಂದಿದ್ನೋ, ಶ್ರೀಕೃಷ್ಣದೇವರಾಯ ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಕರಾರುವಕ್ಕಾದಂತಹ ಒಂದು ಆಲೋಚನೆಯನ್ನು ಹೊಂದಿದ್ದ. ಅವನಿಗೆ ತನ್ನ ಪ್ರತಿ ಪ್ರಜೆಯೂ ಚೆನ್ನಾಗಿರಬೇಕು ಅನ್ನೋದು ಆಸೆ. ಹೀಗಾಗಿನೇ ಆಗಾಗ, ಅಂದರೆ ಸಮಯ ಸಿಕ್ಕಾಗಲೆಲ್ಲ ಒಂದು ಸುತ್ತು ಎಲ್ಲರನ್ನೂ ನೋಡಿ ಬರ್ತಾ ಇದ್ದ, ಎಲ್ಲ ಪ್ರದೇಶಗಳನ್ನು ಇಣುಕಿ ನೋಡಿ ಬರ್ತಾ ಇದ್ದ. ಅವನಿಗೆ ಎಲ್ಲಾದರೂ ಯಾವುದಾದ್ರೂ ಸಮಸ್ಯೆ ಕಂಡು ಬಂದರೆ ಅದನ್ನು ಸಂಪೂರ್ಣಗೊಳಿಸೋವರೆಗೂ ಮನಸ್ಸಿಗೆ ಸಮಾಧಾನ ಇರ್ತಾ ಇರಲಿಲ್ಲ. ಒಂದು ಸಲ ಹೀಗೆ ಆಯಿತು. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೀಗೆ ಕುದುರೆ ಏರಿ ಹೊರಟಂತಹ ಕೃಷ್ಣದೇವರಾಯನಿಗೆ ಹಿಂಬಾಲಕರು ಜೊತೆಯಾಗಿದ್ದರು. ಅವರು ಹೋಗ್ತಾ ಇರಬೇಕಾದ್ರೆ ಒಂದು ಪ್ರದೇಶದಲ್ಲಿ ಮೂವರು ಅಣ್ಣ ತಮ್ಮಂದಿರು ಯಾವುದೋ ಗಂಭೀರವಾದ ಚರ್ಚೆಯಲ್ಲಿ ತೊಡಗಿದ್ರು. ಕೃಷ್ಣದೇವರಾಯ ಒಂದೈದು ನಿಮಿಷಗಳ ಕಾಲ ಅಲ್ಲಿ ಕುದುರೆಯನ್ನು ನಿಲ್ಲಿಸಿದ್ದ. ಅವನ ಹಿಂಬಾಲಕರು ಕೂಡ ನಿಲ್ಲಿಸಿದ್ರು. ಆ ಅಣ್ಣ ತಮ್ಮಂದರು ಗಂಭೀರವಾದ ಚರ್ಚೆಯಲ್ಲಿ ತೊಡಗಿದ್ದವರು ನೋಡ್ತಾ ನೋಡ್ತಾ ಕಲಹಕ್ಕೆ ನಾಂದಿ ಹಾಡಿಕೊಂಡಿದ್ರು. ಇನ್ನೇನು ಅವರ ಜಗಳ ವಿಕೋಪಕ್ಕೆ ಹೋಗುತ್ತೆ ಅನ್ಬೇಕಾದ್ರೆ ಕೃಷ್ಣದೇವರಾಯ ಅವರನ್ನ ತನ್ನಲ್ಲಿಗೆ ಕರೆತರೋದಕ್ಕೆ ಹಿಂಬಾಲಕರಿಗೆ ಹೇಳ್ದ. ಹಿಂಬಾಲಕರು ಅಲ್ಲಿಗೆ ಹೋದ್ರು. ಮೂರು ಜನ ಅಣ್ಣ ತಮ್ಮಂದ್ರನ್ನ ಕಂಡು, ಮಹಾರಾಜ ಬಂದಿದ್ದಾರೆ, ನೀವು ಜಗಳ ಆಡ್ತಿರೋದನ್ನ ಅವ್ರು ನೋಡ್ತಿದ್ದಾರೆ, ಕಾರಣ ಏನು ಅಂತ ಗೊತ್ತಿಲ್ಲ, ಅವ್ರು ನಿಮ್ಮನ್ನೇ ಕರೀತಾ ಇದ್ದಾರೆ, ಬರ್ಬೇಕಂತೆ ಅಂದಾಗ ಶ್ರೀಕೃಷ್ಣ ದೇವರಾಯನ ಕಡೆಗೆ ನೋಡಿದಂತಹ ಮೂವರು ಆ ಕ್ಷಣವೇ ಓಡೋಡಿ ಬಂದು ತಲೆ ತಗ್ಗಿಸಿ ಕೈಕಟ್ಟಿ ಅವರ ಮುಂದೆ ನಿಂತ್ಕೊಂಡ್ರು. ಏನಿದು ನಿಮ್ಮ ಪ್ರಲಾಪ? ನಾನು ಬಹಳ ಸಮಯದಿಂದ ನೋಡ್ತಾ ಇರುವೆ, ನಿಮ್ಮ ಜಗಳಕ್ಕೆ ಸಕಾರಣವೇನೆಂದು ಹೇಳಬಲ್ಲಿರಾ? ಶ್ರೀಕೃಷ್ಣದೇವರಾಯ ಹೀಗೆ ಕೇಳಿದಾಗ ಆ ಮೂವರು ಅಣ್ಣ ತಮ್ಮಂದರು ಶ್ರೀಕೃಷ್ಣದೇವರಾಯನನ್ನ ಕತ್ತೆತ್ತಿಯೂ ನೋಡದೆ ತಮ್ಮ ಒಂದು ಸಮಸ್ಯೆಯ ಮೂಲವನ್ನ ಹೇಳಿದ್ರು. ಸ್ವಾಮಿ, ನಮ್ಮ ತಂದೆ ನಮಗೆ ಒಂದು ಉಯಿಲನ್ನು ಬರೆದೋಗಿದ್ರು. ಅವರು ಸಾಯ್ಬೇಕಾದ್ರೆ ಆ ಉಯಿಲನ್ನು ನಮ್ಮ ಕೈಗೆ ಕೊಟ್ಟರು. ಆ ಉಯಿಲು ಅಂದರೆ ವಿಲ್ ಪ್ರಕಾರ ಏನು ಬರೆದಿದೆ ಅಂದರೆ, ನಮ್ಮ ತಂದೆ ಆಸ್ತಿ ಅಂತ ಹದಿನೇಳು ಆನೆಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ಹದಿನೇಳು ಆನೆಗಳಲ್ಲಿ ನನ್ನ ಮೊದಲನೇ ಮಗನಿಗೆ ಅರ್ಧ ಭಾಗವನ್ನು, ನನ್ನ ಎರಡನೇ ಮಗನಿಗೆ ಮೂರನೇ ಎರಡು ಭಾಗದಷ್ಟು ಆನೆಗಳನ್ನು, ಮೂರನೆಯವನಿಗೆ ಉಳಿದಂತಹ ಆನೆಗಳನ್ನು ಕೊಡಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ ಅಂತ ಬರೆದಿದ್ದಾರೆ. ಆದರೆ ಇಲ್ಲಿ ಸಮಸ್ಯೆ ಆಗಿರೋದೇ ಅದೇ ಸ್ವಾಮಿ ಅಂದಾಗ ಕೃಷ್ಣದೇವರಾಯ, ಏನಂತ ಸಮಸ್ಯೆ? ಹಂಚ್ಕೋಬೋದಲ್ಲ, ನಿಮ್ಮಪ್ಪ ಬರೆದಿದ್ದಾರಲ್ಲ, ಸರಿಪಾಲು ಬರಬೇಕು ಅಂತ ಬರೆದಿದ್ದಾರೆ, ಅದನ್ನು ಕತ್ತರಿಸಬಾರ್ದು ಅಂತಲೂ ಬರೆದಿದ್ದಾರೆ. ಏನು ಆನೆನ ಕತ್ತರಿಸೋದ? ಏಕೆ, ಯಾಕೆ ಕತ್ತರಿಸ್ತೀರಾ? ಕೃಷ್ಣದೇವರಾಯ ಕೇಳ್ತಾನೆ.
ಇಲ್ಲ ಸ್ವಾಮಿ, ಹದಿನೇಳು ಆನೆಗಳಿವೆ. ನಮ್ಮಪ್ಪ ಹೇಳ್ದಂಗೆ ನನಗೆ ಅರ್ಧ ಆನೆಗೆ ಬರಬೇಕು ಅಂದಾದ್ರಲ್ಲಿ ಎಂಟೂವರೆ ಆನೆ ಬರಬೇಕು. ನನ್ನ ತಮ್ಮನಿಗೆ ಐದು ಮುಕ್ಕಾಲು ಆನೆ ಬರುತ್ತೆ, ಮೂರನೆಯವನಿಗೆ ಮೂರುವರೆ ಆನೆ ಬರುತ್ತೆ. ಈ ರೀತಿಯಾಗಿ ಮಾಡ್ತಾ ಹೋದರೆ ನಮ್ಗೆ ಎತ್ ಕಡೆಯಿಂದನೂ ಆನೆಗಳನ್ನ ವಿಭಾಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದೇ ದೊಡ್ಡ ಸಮಸ್ಯೆ ಆಗಿದೆ. ಹಾಗಂತ ಅದನ್ನು ಕತ್ತರಿಸೋದಕ್ಕೂ ನಮಗೆ ಮನಸ್ಸಾಗೋದಿಲ್ಲ. ಇದಕ್ಕೆ ನೀವೇ ಏನಾದರೂ ಪರಿಹಾರ ಕೊಡಬೇಕು, ನ್ಯಾಯಸ್ಥಾನದಲ್ಲಿ ನೀವಿದ್ದೀರಾ ಅಂತ ಹೇಳ್ತಾರೆ. ಕೃಷ್ಣದೇವರಾಯ ಒಂದು ಐದು ನಿಮಿಷ ಯೋಚನೆ ಮಾಡ್ತಾನೆ. ಏನಪ್ಪ ಮಾಡೋದು, ನನಗೂ ಇದಕ್ಕೆ ಯಾವುದೂ ಉಪಾಯ ಉಳಿತಾ ಇಲ್ವಲ್ಲ. ಒಂದು ಕೆಲಸ ಮಾಡಿ, ನಾಳೆ ಬೆಳಗ್ಗೆ ನಿಮ್ಮ ಆನೆಗಳನ್ನೂ ಕರ್ಕೊಂಡು ನೀವು ನನ್ನ ಸಭೆಗೆ ಹಾಜರಾಗಿ ಅಲ್ಲಿ ಏನಾಗುತ್ತೋ ನೋಡೋಣ. ನಿಮ್ಮ ಸಮಸ್ಯೆಗೆ ನಾನು ಒಂದು ಉತ್ತರವನ್ನು ಕಂಡುಕೊಡ್ತೀನಿ ಮತ್ತು ನಿಮ್ಮ ಮುಂದಿನ ಜೀವನಕ್ಕೆ ಸಹಾಯವಾಗುವಂತಹ ಪರಿಹಾರವನ್ನೇ ಕೊಡ್ತೀನಿ ಎಂದಾಗ ಅವರು ಒಪ್ಕೊಳ್ತಾರೆ. ಬೆಳಗಿನ ರಾಜ್ಯಸಭೆ ಪ್ರಾರಂಭವಾಗುತ್ತೆ. ಮೂವರು ಅಣ್ಣ ತಮ್ಮಂದಿರು ಬಂದಿದ್ದಾರೆ, ಆನೆಗಳನ್ನು ಕೂಡ ತಂದಿದ್ದಾರೆ. ಶ್ರೀಕೃಷ್ಣ ದೇವರಾಯ ಗಂಭೀರವದನನಾಗಿ ಕುಂತಿದ್ದಾನೆ. ಸಿಂಹಾಸನಾರೂಢನಾದಂತಹ ರಾಜ ಯಾಕೆ ಹೀಗೆ ಕುಳಿತಿದ್ದಾನೆ? ಅಷ್ಟದಿಗ್ಗಜ ಮಂತ್ರಿಗಳಿಗೂ ಗೊತ್ತಿಲ್ಲ, ಸಭೆ ಸಭಾಸದರಿಗೂ ಗೊತ್ತಿಲ್ಲ. ಅವರು ಹೇಳ್ತಾರೆ, ಯಾಕೆ ಮಹಾರಾಜ ಏನಾಯ್ತು ಅಂತ ಒಬ್ಬ ಕೇಳಿದಾಗ, ಏನಿಲ್ಲ, ಇವ್ರದ್ದೊಂದು ಸಮಸ್ಯೆ ಇದೆ, ಯಾರಾದರೂ ಪರಿಹಾರವನ್ನು ಕೊಡ್ತೀರಾ ಅಂತ ಕೇಳ್ತಾರೆ. ಏನು ಸಮಸ್ಯೆ ಅಂದಾಗ, ಇವ್ರ ತಂದೆ ಹದಿನೇಳು ಆನೆಗಳನ್ನ ಇವ್ರಿಗೆ ಬಿಟ್ಟೋಗಿದ್ದಾರೆ, ಸರಿ ಸಮಾನವಾಗಿ ಹಂಚ್ಕೊಳ್ಳಿ, ಆದರೆ ಆನೆನ ಕತ್ತರಿಸಬೇಡಿ ಅಂತ ಹೇಳಿದ್ದಾರೆ. ಹದಿನೇಳು ಆನೆಗಳಲ್ಲಿ ಈ ಮೂವರಿಗೂ ಸರಿ ಸಮಾನವಾಗಿ ಯಾವುದನ್ನು ಕೊಡೋದು? ರಾಜ, ಅದ್ರಾಗೇನಿದೆ, ಇವನಿಗೆ ಆರು, ಅವನಿಗೆ ಆರು, ಹನ್ನೆರಡು, ಮೂರನೇವನಿಗೆ ಐದು, ಹದಿನೇಳು ಆಗೋಯ್ತಲ್ಲ. ಯಾರೋ ಒಬ್ರು ಹೇಳ್ತಾರೆ. ಅಲ್ಲೇ ಸಮಸ್ಯೆ ಇರೋದು. ಮೊದಲನೇ ಮಗನಿಗೆ ಹದಿನೇಳು ಆನೆಗಳಲ್ಲಿ ಅರ್ಧ ಕೊಡಿ ಅಂತ ಹೇಳಿದ್ದಾರೆ, ಎಂಟೂವರೆ ಆಗತ್ತೆ. ಎರಡನೇ ಮಗನಿಗೆ ಅದರಲ್ಲಿ ಮೂರನೇ ಎರಡು ಭಾಗದಷ್ಟು ಕೊಡಿ ಅಂತ ಹೇಳಿದ್ದಾರೆ, ಐದೂವರೆ ಐದು ಮುಕ್ಕಾಲಾಗತ್ತೆ. ಮೂರನೇ ಮಗನಿಗೆ ಮೂರು ಎರಡು ಕಾಲು ಈ ಥರ ಆಗತ್ತೆ. ಅಂದರೆ ಏನು ಮಾಡಿದ್ರೂ ಆನೆಗಳನ್ನ ಕತ್ತರಿಸ್ಬೇಕಾಗತ್ತೆ. ಇದು ಸಾಧ್ಯನಾ, ಅಸಾಧ್ಯ ಅಲ್ವಾ ಅಂದಾಗ ಎಲ್ರಿಗೂ ಅದು ಪೇಚಿಗಿಟ್ಕೊಳ್ಳುತ್ತೆ. ಹೌದಲ್ವಾ, ಇದು ಹೆಂಗೆ ಸಾಧ್ಯ? ಇಲ್ಲ ಸ್ವಾಮಿ, ನಮಗಿದು ಯಾವುದಕ್ಕೂ ಉತ್ತರ ಹೊಳಿತಾ ಇಲ್ಲ ಅಂದಾಗ ರಾಜ ಡಂಗೂರ ಬರೆಸ್ತಾನೆ. ಯಾರು ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತೀರೋ ಅವರಿಗೆ ನೂರು ಚಿನ್ನದ ನಾಣ್ಯಗಳನ್ನ ಕೊಡ್ತೀನಿ ಅಂತ. ಆದರೂ ಯಾರೂ ಮುಂದೆ ಬರೋದಿಲ್ಲ. ತೆನಾಲಿರಾಮ ಎಲ್ಲಿಗೋ ಹೋಗಿದ್ದೋನು ಅವತ್ತು ಸ್ವಲ್ಪ ತಡವಾಗಿ ರಾಜಸಭೆಗೆ ಬರ್ತಾನೆ. ತಾನು ತಡವಾಗಿ ಬಂದಿದ್ದಕ್ಕೆ ಕೃಷ್ಣದೇವರಾಯನಲ್ಲಿ ಕ್ಷಮೆಯನ್ನು ಕೇಳ್ತಾನೆ. ಆದರೆ ಕೃಷ್ಣದೇವರಾಯನಿಗೆ ಕ್ಷಮೆ ಬೇಕಿರಲಿಲ್ಲ, ಉದ್ಭವವಾಗಿರುವಂತಹ ಸಮಸ್ಯೆಗೆ ಪರಿಹಾರ ಮಾತ್ರ ಬೇಕಿತ್ತು. ಅವನು ತೆನಾಲಿರಾಮನನ್ನು ಕೇಳ್ತಾನೆ, ತೆನಾಲಿ, ನೀನು ಒಬ್ಬ ಬಾಕಿ ಇದ್ದೆ ನನಗೆ, ನೋಡು ಇಂಥ ಒಂದು ಸಮಸ್ಯೆ ಬಂದಿದೆ, ನೀನು ಇದಕ್ಕೆ ಏನು ಪರಿಹಾರವನ್ನು ಕಂಡುಹಿಡಿತೀಯ? ಇದು ನಮ್ಮ ಒಂದು ಸಾಮ್ರಾಜ್ಯದ ಗೌರವದ ಪ್ರಶ್ನೆ ಕೂಡ, ನೀನು ಇದಕ್ಕೆ ಸರಿಯಾದ ಪರಿಹಾರ ಕೊಡಲೇಬೇಕು ಅಂದಾಗ ತೆನಾಲಿರಾಮ ಯೋಚನೆ ಮಾಡ್ತಾನೆ. ಏನು ಸಮಸ್ಯೆ ಅನ್ನೋದನ್ನು ಮೊದಲು ಕೇಳ್ತಾನೆ ಅವನು. ಏನಿಲ್ಲ, ಹದಿನೇಳು ಆನೆಗಳಿದಾವೆ, ಮೊದಲನೇ ಮಗನಿಗೂ ಅರ್ಧ ಕೊಡಬೇಕು, ಅದರಲ್ಲಿ ಮೂರನೇ ಎರಡು ಭಾಗದಷ್ಟು ಎರಡನೇ ಮಗನಿಗೆ ಕೊಡಬೇಕು, ಉಳಿದದನ್ನು ಮೂರನೇ ಮಗನಿಗೆ ಕೊಡಬೇಕು, ಆದರೆ ಆನೆಯನ್ನು ಕತ್ತರಿಸೋ ಹಾಗಿಲ್ಲ.
ಕೇಳಿಸ್ಕೊಂಡನೆ ಜೋರಾಗಿ ನಕ್ಬಿಡ್ತಾನೆ. ಮಹಾರಾಜ, ಇಷ್ಟಕ್ಕೆ ನೀವು ಇಷ್ಟೊಂದೆಲ್ಲ ಯೋಚನೆ ಮಾಡ್ಕೊಂಡು ಕುಂತಿದ್ದೀರಾ, ಎಷ್ಟು ಸುಲಭವಾಗಿದೆ ಇದು ಅಂದಾಗ ಎಲ್ಲರೂ ಆಶ್ಚರ್ಯದಿಂದ ತೆನಾಲಿರಾಮನ್ ನೋಡ್ತಾರೆ. ಇವನೇನು ಹುಚ್ಚಿಡ್ದಿದೀಯಾ, ಇಷ್ಟೊಂದು ಕ್ಲಿಷ್ಟಕರವಾಗಿದೆ ನೋಡೋದು, ಇಷ್ಟೊಂದು ಸುಲಭವಾಗಿದೆ ಅಂತ ಹೇಳ್ತಿದ್ದಾನಲ್ಲ, ತೆನಾಲಿಗೇನೋ ಕಾದಿದೆ ಇವತ್ತು ಅಂದ್ಕೊಳ್ತಾರೆ. ಕೃಷ್ಣದೇವರಾಯ, ಹಾಸ್ಯ ಮಾಡಬೇಡ ತೆನಾಲಿ, ಇದು ಹಾಸ್ಯ ಮಾಡುವಂತಹ ವಿಚಾರ ಅಲ್ಲ ತೆನಾಲಿರಾಮ. ಹಾಗೇನಾದರೂ ನಿನ್ನ ಮಾತಿಗೆ ನೀನು ಸರಿಯಾಗಿ ನಡ್ಕೊಳ್ದೆ ಹೋದರೆ ಕಠಿಣವಾದ ಶಿಕ್ಷೆಯನ್ನು ಕಟ್ತೀನಿ, ಶಿರಚ್ಛೇದ ಬೇಕಾದರೂ ಆಗಬಹುದು, ಎಚ್ಚರವಿರಲಿ. ಕೃಷ್ಣದೇವರಾಯ ಸ್ವಲ್ಪ ಖಾರವಾಗಿಯೇ ನುಡಿದ. ಸಮಸ್ಯೆ ಇಲ್ಲ ಸ್ವಾಮಿ, ನಾನು ಅದನ್ನು ಪರಿಹಾರ ಮಾಡ್ತೀನಿ, ಆದರೆ ನಾನು ಹೇಳ್ದಂಗೆ ನೀವೆಲ್ಲ ಕೇಳಬೇಕು, ಸರಿನಾ? ಸರಿ ಆಯಿತು. ಅಣ್ಣ ತಮ್ಮಂದ್ರ ಕಡೆಗೂ ತಿರುಗಿದ. ನಾನು ಹೇಳೋದಾಗೆ ನೀವು ಕೇಳ್ತೀರಾ? ನಾನು ಹೇಳೋ ಹಾಗೆ ನೀವು ಕೇಳ್ತೀರಾ? ಖಂಡಿತ ಕೇಳ್ತೀವಿ. ಸರಿ. ಮಹಾರಾಜರ ಕಡೆ ತಿರುಗಿ, ಸ್ವಾಮಿ, ನಮ್ಮ ಅರಮನೆಯಿಂದ ಒಂದು ಆನೆಯನ್ನು ತಗೊಬನ್ನಿ ಅಂತ ಅಂದ. ಹೇ, ಏನು ತೆನಾಲಿ ರಾಮ ನೀನು ಹೇಳ್ತಾ ಇರೋದು? ನಮ್ಮ ಸಮಸ್ಯೆ ಇರೋದು ಅವರ ಆಸ್ತಿಯನ್ನು ಹೆಂಗೆ ನೀನು ವಿಭಾಗ ಮಾಡ್ತೀಯ ಅನ್ನೋದ್ರ ಬಗ್ಗೆ. ಆದರೆ ನಮ್ಮ ಸಾಮ್ರಾಜ್ಯದ ಆನೆ ತಗೊಬಂದು ನಾನು ಏನು ಮಾಡಲಿ ಈಗ? ಇದರಿಂದ ಪರಿಹಾರ ಸಾಧ್ಯನಾ? ನೋಡಿ ಸ್ವಾಮಿ, ನೀವು ನಾನು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ದೀರಿ. ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ ಯಾರು ಯಾವ ಮಾತನ್ನು ಆಡಬೇಡಿ. ನಾನು ಹೇಳಿದ್ದಷ್ಟನ್ನು ಮಾತ್ರ ಎಲ್ಲರೂ ಕೇಳಬೇಕಾಗತ್ತೆ. ದಯಮಾಡಿ ನನ್ನ ಒಂದು ಈ ಮಾತಿಗೆ ಕ್ಷಮೆ ಇರಲಿ ಅಂತ ಅಂದ. ಸರಿ, ತಗೊಬನ್ನಿ ಆನೆನ, ಕೃಷ್ಣದೇವರಾಯ ಹೇಳ್ದ. ಹಿಂಬಾಲಕರು ಆನೆಯನ್ನು ತಂದು ಅಲ್ಲಿ ನಿಲ್ಲಿಸಿದ್ರು. ರಾಜಭಟರು ತಂದಂತಹ ಆನೆ ಅಲ್ಲಿ ಬಂದು ನಿಂತಾಗ ಆ ಹದಿನೇಳು ಆನೆಗಳಿದ್ವಲ್ಲ, ಅಲ್ಲ ಅದ್ರ ಪಕ್ಕ ನಿಲ್ಲಿಸೋದಕ್ಕೆ ಹೇಳ್ದ. ನಿಂತ್ಕೊಂಡಾಗ ಒಟ್ಟು ಎಷ್ಟಾಯಿತು ಎಣಿಸಿ ಅಂತ ಆ ಮೂರು ಜನ ಅಣ್ತಮ್ಮಂದಿರಿಗೂ ಹೇಳ್ದ. ಮೂರು ಜನನೂ ಹೇಳ್ಸಿದ್ರು, ಹದಿನೆಂಟಾಯಿತು ಅಂದ. ಹದಿನೆಂಟಾಯ್ತಾ? ಸರಿ, ಈಗ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ನೋಡಿ. ನಿಮ್ಮಪ್ಪ ಹೇಳಿರೋದೇನು, ಉಯಿಲಲ್ಲಿ ಬರೆದಿರೋದೇನು, ಮೊದಲನೇ ಮಗನಿಗೆ, ಎರಡನೇ ಮಗನಿಗೆ, ಮೂರನೇ ಮಗನಿಗೆ ಸರಿಸಮಾನವಾಗಿರಬೇಕು, ಆದರೆ ಮೊದಲನೇ ಮಗನಿಗೆ ಅರ್ಧ ಭಾಗ ಇರಬೇಕು, ಮತ್ತು ಯಾವುದೇ ಆನೆಯನ್ನು ಕತ್ತರಿಸಬಾರ್ದು ಅಲ್ವಾ? ಹೌದೌದು. ಹ್ಞೂ ಹದಿನೆಂಟರಲ್ಲಿ ಅರ್ಧ ಆನೆಗಳನ್ನ ಮೊದಲನೇ ಮಗನಿಗೆ ಕೊಟ್ಬಿಡಿ. ಕೃಷ್ಣದೇವರಾಯ ಒಂದು ಸರಿ ತೆನಾಲಿರಾಮನ ಕಡೆಗೆ, ಏನು ಮಾಡ್ತಿದೀಯ ತೆನಾಲಿರಾಮ, ಅದರಲ್ಲಿ ಒಂದು ನನ್ನದು, ನಮ್ಮ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಸ್ವಾಮಿ, ಖಂಡಿತವಾಗಿಯೂ ನಮ್ಮ ಆನೆಯನ್ನು ನಾನು ಉಳಿಸ್ಕೊಳ್ತೀನಿ, ನೀವು ಸುಮ್ಮನಿರಿ ಅಂದರು. ಸರಿ ಆಯಿತು ಅಂದರು. ಒಂಬತ್ತನ್ನು ಮೊದಲನೇ ಮಗನಿಗೆ ಕೊಟ್ಟರು. ಉಳಿದಿದ್ದೆಷ್ಟು ಅಂದರು. ಒಂಬತ್ತು ಅಂದ ಎರಡನೇವನು. ಒಂಬತ್ತರಲ್ಲಿ ನಿನ್ನ ಭಾಗ ಮೂರನೇ ಎರಡು ಭಾಗವನ್ನು ತಗೊಂಬಿಡು ಅಂತ ಅಂದರು. ಮೂರನೇ ಎರಡನೇ ಭಾಗ ಅಂದರೆ ಎಷ್ಟಪ್ಪ ಅಂದ. ಒಂಬತ್ತರಲ್ಲಿ ಮೂರನೇ ಎರಡನೇ ಭಾಗ ಅಂದರೆ ಆರು ಅಂದರು. ಹ್ಞೂ, ಆರು ಆನೆಗಳನ್ನ ನೀನು ತಗೋ ಅಂದ. ಸರಿ, ಉಳಿದಿದ್ದೆಷ್ಟು ಅಂದ. ಆರು ಹೋದರೆ ಇನ್ನು ಮೂರು ಉಳೀತು ಅಂದರು. ಮೂರು, ಮೂರರಲ್ಲಿ ಈಗ ಮೂರನೇ ಮಗನ್ನ ಕರೆದ. ನೀನು ನಿಮ್ಮಪ್ಪ ಹೇಳಿದ ಹಾಗೆ ಎರಡು ಆನೆಗಳನ್ನ ತಗೋ ಅಂದ. ಎರಡು ಆನೆಗಳನ್ನ ತಗೊಂಡ. ಉಳಿದಿದ್ದೆಷ್ಟು ಅಂದ. ಒಂದು ಆನೆ. ಆ ಒಂದು ಆನೆ ಯಾವುದು? ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ಕೃಷ್ಣದೇವರಾಯರಿಗೆ ಸಂಬಂಧಪಟ್ಟಿದ್ದು ಅಲ್ವೇ? ಆ ಒಂದು ಆನೆಯನ್ನು ಮತ್ತೆ ರಾಜರ ಆಸ್ಥಾನಕ್ಕೆ ಬಿಟ್ಬಿಡಿ. ಭಟ್ಟರನ್ನು ಕರೆದರು, ಆ ಒಂದು ಆನೆಯನ್ನು ಕರ್ಕೊಂಡೋದ್ರು. ಉಳಿದಿದ್ದೆಷ್ಟು? ಎರಡು, ಆರು, ಒಂಬತ್ತು. ಎಷ್ಟಾಯ್ತು ಈಗ? ಒಂಬತ್ತು ಆರು ಹದಿನೈದು, ಎರಡು ಹದಿನೇಳು ಆಯ್ತಲ್ಲ. ಮೊದಲೇ ನೀವು ನೀವೇ ತೀರ್ಮಾನ ಮಾಡ್ಕೊಂಡಿದ್ರೆ ಆಗೋದು. ಈಗ ಸಮಸ್ಯೆನೇ ಇಲ್ದಂಗೆ ಆಯ್ತಾ? ಅದಕ್ಕೆ ಬುದ್ಧಿವಂತಿಕೆ ಅನ್ನೋದು ಇರಬೇಕು ಅಂತ ಹೇಳ್ದ. ಕೃಷ್ಣದೇವರಾಯನಿಗೆ ಜಟಿಲ ಸಮಸ್ಯೆ ಅನಿಸಿದ್ದು ಎಷ್ಟೊಂದು ಸುಲಭವಾಗಿದೆಯಲ್ಲ, ನಾವ್ಯಾಕೆ ಇಷ್ಟೊಂದು ಮೂರ್ಖತನ ತೋರಿಸ್ಬಿಟ್ವಿ ಅಂತ ಅನ್ನಿಸ್ತು. ಭಲೆ ಭಲೆ ತೆನಾಲಿರಾಮ ಅಂದ. ಎಲ್ಲರೂ ಭಲೆ ಭಲೆ ತೆನಾಲಿರಾಮ ಅಂತ ಅಂದರು. ತೆನಾಲಿರಾಮನಿಗೆ ಅದು ಒಂದು ಹಿಗ್ಗು ಹೌದು. ಆ ಸಮಯಕ್ಕೆ ಸರಿಯಾಗಿ ಅವನಿಗೆ ಬರ್ತಾ ಇದ್ದಂತಹ ಬುದ್ಧಿಶಕ್ತಿ ಮತ್ತು ಆ ಒಂದು ಚಾತುರ್ಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನು ಕೂಡ ಸೂಚಿಸಿದ್ರು. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.